ನಮಸ್ಕಾರ. ಇವತ್ತು ಈ ಏಕಪಕ್ಷೀಯ ತೀರ್ಮಾನ ಅಂದರೆ ಎಕ್ಸ್ಪಾರ್ಟೆ ಆರ್ಡ್ರು, ಎಕ್ಸ್ಪಾರ್ಟೆ ಡಿಕ್ರಿ ಬಗ್ಗೆ ನೀವು ಕೇಳಿರ್ಬೋದು. ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನೀವು ಕೋರ್ಟ್ನಲ್ಲಿ ನಿಮ್ಮ ವಿರುದ್ಧ ಅಥವಾ ನೀವು ಯಾರ್ದೋ ವಿರುದ್ಧ ಕೇಸ್ ಹಾಕ್ತೀರಾ, ಹೌದಾ? ಹೌದು. ಅಲ್ಲಿ ಹಾಕಿದಾಗ ಪ್ರತಿವಾದಿಗಳಿಗೆ ಸಮನ್ಸು ಹೊರಡಿಸ್ತಾರೆ. ಸಮನ್ಸ್ ಅವ್ರಿಗೆ ಹೋಗುತ್ತೆ. ಸಮನ್ಸ್ ತೊಗೊಂಡ ನಂತರ ಅವ್ರು ಬಂದು ಲಾಯರ್ ಇಟ್ಕೊಂಡು ಹಾಜರಾಗಬೇಕು. ಇಲ್ಲ ಅವರಾಗಿ ಬಂದು ನಿಂತ್ಕೊಂಡು ನಾನೇ ಕೇಸ್ ನಡೆಸ್ತೀನಿ, ಇಲ್ಲ ಲಾಯರ್ ನಡೆಸ್ತೀನಿ, ಒಂದು ಡೇಟ್ ಕೊಡಿ ಅಂತ ಕೇಳಿದ್ರು ಓಕೆ. ಆದರೆ ಕೆಲವು ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ಪಾರ್ಟಿಗೆ ಅಂದರೆ ಪ್ರತಿವಾದಿಗೆ ನೋಟಿ ಸಮನ್ಸ್ ಜಾರಿ ಆಗುತ್ತೆ, ಅಂದರೆ ಅವ್ರಿಗೆ ಸರ್ವ್ ಆಗುತ್ತೆ, ಆದರೆ ಕೋರ್ಟಿಗೆ ಬರಲ್ಲ. ಆ ಕೋರ್ಟಿಗೆ ಬರದೇ ಇದ್ದರೆ ಏನಾಗುತ್ತೆ? ಕೋರ್ಟಿಗೆ ಬರದೇ ಇದ್ದರೆ ಕೋರ್ಟ್ನಲ್ಲಿ ಅವ್ರ ಹೆಸರನ್ನ ಕರೀತಾರೆ. ಅವ್ರು ಬರ್ದೋ ಹೋದರೆ, ಅವ್ರ ಪರವಾಗಿ ಯಾರೋ ಬರ್ದೋ ಹೋದರೆ, ಲಾಯರ್ಗೆ ವಕಾಲತ್ತು ಹಾಕ್ದೋ ಹೋದರೆ ಅಥವಾ ಅವ್ರು ಬರ್ದೋ ಹೋದರೆ ಅವರನ್ನು ಎಕ್ಸ್ಪಾರ್ಟೆ ಅಂತ ಮಾಡ್ತಾರೆ. ಎಕ್ಸ್ಪಾರ್ಟೆ ಅಂದರೆ ಏಕಪಕ್ಷೀಯವಾಗಿ ತೀರ್ಮಾನ ಮಾಡ್ತಕ್ಕಂಥ ಒಂದು ಸಂದರ್ಭ. ಅದು ಈ ಆರ್ಡರ್ ನೈನ್ ರೂಲ್ ಸಿಕ್ಸ್ ಎನಲ್ಲಿ ಅವಕಾಶ ಸಿ ಪಿ ಸಿನಲ್ಲಿ ಕೋರ್ಟ್ ಆ ಥರ ಮಾಡುತ್ತೆ. ಇವ್ರನ್ನ defendant is placed ex parte ಅಂತ. ಡಿಫೆಂಡ್ ನಂಬರ್ ಈಗ ಸಪೋಸಿಂಗ್ ನಾಲ್ಕೈದು ಡಿಫೆಂಡ್ಸ್ ಇದ್ದರು, ಇಬ್ಬರು ಬಂದು ನಾಲ್ಕು ಜನ ಬರೆದು ಹೋದರೆ ಆ ನಾಲ್ಕು ಜನದ ನಂಬರ್ ಬರೆದುಬಿಟ್ಟು defendant two to four are placed ex parte ಅನ್ನತ್ತೆ. ಇಲ್ಲ ಒಬ್ಬರೇ ಇದ್ದರೆ ಡಿಫೆಂಡೆಂಟ್ ಪ್ಲೇಸ್ಡ್ ಎಕ್ಸ್ಪಾರ್ಟೆ ಅಂದರೆ ಏಕಪಕ್ಷೀಯ ತೀರ್ಮಾನಕ್ಕೆ ಮುಂದುವರಿತಾ ಇದ್ದೀವಿ, ಇವ್ರು ಬಂದಿಲ್ಲ, ಆಬ್ಸೆಂಟ್ ಆಗಿದ್ದಾರೆ, ಗೈರ್ಹಾಜರಾಗಿದ್ದಾರೆ ಅಂತ ಅರ್ಥ. ಆಯಿತಾ? ಇದು ಒಂದು ಸಂದರ್ಭ. ಇನ್ನೊಂದು ಸಂದರ್ಭ ಏನಂದರೆ, ಈಗ ಮುಂದೆ ಅವತ್ತು ಯಾವತ್ತೋ ಬರೋಕ್ಕಾಗಿರಲಿಲ್ಲಪ್ಪ ನಿಮಗೆ, ಯಾವುದೋ ಕಾರಣಕ್ಕೆ ಸಮನ್ಸ್ ತೊಗೊಂಡಿದ್ರಿ, ಬರಲಿಲ್ಲ, ಎಲ್ಲೋ ಕಳೆದೋಯ್ತೋ ಅಥವಾ ಏನೋ ಬೇರೆ ಕೆಲಸ ಇತ್ತೋ, ಹುಷಾರಿರಲಿಲ್ವೋ ಅಥವಾ ಮನೇಲಿ ಸಾವು ಏನೇ ಇರ್ಬೋದು, ನೆಕ್ಸ್ಟ್ ಡೇಟಲ್ಲಿ ಬಂದ್ರಿ. ಆ ಡೇ ಒಂದು ಡೇಟ್ ಹೋಗಿರುತ್ತಲ್ವ, ಆ ನೆಕ್ಸ್ಟ್ ಡೇಟಲ್ಲಿ ಬಂದ್ರಿ ನೀವು. ಅವಾಗ ಏನು ಮಾಡಬೇಕಾಗತ್ತೆ, ನೀವು ನೀವು ಅಪಿಯರ್ ಆಗಿ ಆ ಒಂದು ಎಕ್ಸ್ಪಾರ್ಟೆ ಆರ್ಡ್ರ್ ಏನಾಗಿದೆ ನಿಮ್ಮ ವಿರುದ್ಧ ಅದನ್ನು ಸೆಟ್ಟಸ್ ರದ್ದು ಮಾಡಿ ಅಂತ ಕೇಳಬೇಕಾಗತ್ತೆ. ಅದನ್ನು ಆರ್ಡರ್ ನೈನ್ ರೂಲ್ ಸೆವೆನ್ನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಸಿ ಪಿ ಸಿನಲ್ಲಿ ಅಪ್ಲಿಕೇಶನ್ ಹಾಕಿ ಇಂಥ ಕಾರಣದಿಂದ ಹೋದ ತಿಂಗಳು ಇಷ್ಟನೇ ತಾರೀಕು ನನ್ನ ಕೇಸಿತ್ತು, ನಾನು ಪ್ರತಿವಾದಿ ಈ ಕೇಸಲ್ಲಿ, ನಾನು ಅದನ್ನು ಕಂಟೆಸ್ಟ್ ಮಾಡ್ತಾಯಿದ್ದೀನಿ, ನಂಗೆ ಸಮನ್ಸ್ ಬಂದಿತ್ತು ಆದರೆ ಬರೋಕ್ಕೆ ಸಾಧ್ಯವಾಗಲಿಲ್ಲ, ಯಾವ ಕಾರಣದಿಂದ ಅಂತ ಕಾರಣ ಕೊಟ್ಟು ಅದನ್ನು ಎಕ್ಸ್ಪಾರ್ಟೆ ಮಾಡಿದ್ದೀರ ನನ್ನ, ಅದನ್ನು ಎಕ್ಸ್ಪಾರ್ಟೆ ತೆಗೆದ್ಬಿಟ್ಟು ನನ್ನ ರೆಕಾರ್ಡಿಗೆ ಬರೋ ಥರ ಮಾಡಿ ನಾನು ಕೇಸ್ ನಡೆಸ್ತೀನಿ ಅಂತ ಹೇಳಿದರೆ, ಸಕಾರಣ ಇದ್ದರೆ ಕೋರ್ಟ್ ಏನು ಮಾಡುತ್ತೆ, ಒಂದು ದಂಡ ಹಾಕ್ಬೋದು ಅಥವಾ ದಂಡ ಹಾಕ್ದೇ ನಿಮ್ಮ ಎಕ್ಸ್ಪಾರ್ಟೆ ಸೆಟಸೈಡ್ ಮಾಡೋದು ಅಂತ ಹೇಳ್ತೀವಿ. ಅಂದರೆ ಏಕಪಕ್ಷೀಯವಾಗಿ ಹೊರಟಿರುವಂಥ ಒಂದು ಪ್ರೊಸೀಡಿಂಗ್ಸ್ನ ದ್ವಿಪಕ್ಷೀಯ ಅಂದರೆ ಪ್ರ ವಾದಿ ಪ್ರತಿವಾದಿ ಇರ್ತಕ್ಕಂಥ ನೋಡ್ಕೊಳ್ಳೋಂಥ ಸಂದರ್ಭ. ಆಯಿತಾ? ಆಯಿತು. ಇದು ಸೇರ್ಕೊಳ್ತೀರಾ, ಮಾಮೂಲಿನಂತೆ ಕೇಸ್ ನಡ್ಕೊಂಡು ಹೋಗುತ್ತೆ. ಇನ್ನೊಂದು ಸಂದರ್ಭ ಏನಂದರೆ, ಈಗ ಪ್ರತಿವಾದಿ ಬರೋದೇ ಇಲ್ಲಪ್ಪ, ಮೊದಲನೇ ಹಿಯರಿಂಗಲ್ಲೂ ಬರಲ್ಲ, ಎರಡನೇ ಹಿಯರಿಂಗಲ್ಲೂ ಬರಲ್ಲ, ಯಾವತ್ತೂ ಬರಲ್ಲ. ಆಗೇನು ಮಾಡ್ತಾರೆ ಕೋರ್ಟು, ವಾದಿಯ ಕೇಸನ್ನು ಅವರ ಸಾಕ್ಷ್ಯವನ್ನು ಗಮನಿಸಿ ಆರ್ಗ್ಯುಮೆಂಟ್ ಕೇಳಿ ಜಡ್ಮೆಂಟ್ ಮಾಡುತ್ತೆ. ಅದು ಎಕ್ಸ್ಪಾರ್ಟೆ ಡಿಕ್ರಿ ಅಂತ ಕರಿತೀವಿ. ಅಂದರೆ ಏಕಪಕ್ಷೀಯವಾಗಿ ಪಾಸಾದಂಥ ಜಡ್ಮೆಂಟ್ ಡಿಕ್ರಿ. ಯಾಕಂದರೆ ಅಲ್ಲಿ ಎದುರಾಳಿಗಳಿರಲ್ಲ, ಗೊತ್ತಾಯ್ತಾ? ಎದುರಾಳಿಗಳು ಇಲ್ಲದೆ ಹೋದರೂ ಕಾನೂನು ಏನು ಹೇಳುತ್ತೆ ಅಂದರೆ, ಕೋರ್ಟು ಬರೇ ವಾದಿ ಕೋರ್ಟಿನ ಮುಂದೆ ಬಂದಿದ್ದಾರೆ, ಕೇಸ್ ಹಾಕೊಂಡ್ಬಂದಿದ್ದಾರೆ, ಅವ್ರು ಏನು ಕೊಡ್ತಾರೋ ಆ ದಾಖಲೆ ತೊಗೊಂಡು ಅವ್ರ ಪರ ಡಿಕ್ರಿ ಮಾಡಬೇಕು ಅಂತ ಅಲ್ಲ. ಆದರೆ ಬೇರೆ ಪ್ರತಿವಾದಿ ಹಾಜರಾದಾಗ ಪ್ರತಿವಾದಿ ಮತ್ತು ವಾದಿ ಕಂಟೆಸ್ಟ್ ಮಾಡಿ ಕೇಸ್ ನಡೆಸ್ಬೇಕಾದ್ರೆ ಎಷ್ಟು ಗಾಂಭೀರ್ಯದಿಂದ ಯಾವ್ಯಾವ ಅಳತೆಗೋಲಿನಿಂದ ಕೇಸನ್ನು ನೋಡಿ ಮತ್ತು ಎವಿಡೆನ್ಸನ್ನು ಅಪ್ರಿಷಿಯೇಟ್ ಮಾಡಿ ಜಡ್ಜ್ಮೆಂಟ್ ಕೊಡುತ್ತೋ ಅದೇ ರೀತಿ ಕೋರ್ಟಿಗೆ ಒಂದು ಜವಾಬ್ದಾರಿ ಇರುತ್ತೆ. ಅದು ವಾದಿ ಒಬ್ಬರೇ ಇದ್ದಾರೆ ಅನ್ನೋ ಕಾರಣಕ್ಕೆ ಅವ್ರ ಪರಕ್ಕೆ ಅವ್ರ ಪರ ಕೊಡೋಕ್ಕೆ ಬರಲ್ಲ. ಆವಾಗಲೂ ಕೂಡ ಅದು ಕೇಸನ್ನು ಗಮನಿಸಬೇಕಾಗತ್ತೆ. ಕೊಟ್ಟಿರ್ತಕ್ಕಂಥ ಸಾಕ್ಷ್ಯ, ಅವರು ಪ್ರತಿವಾದಿಯ ಮೇಲೆ ಮಾಡಿರ್ತಕ್ಕಂಥ ಆರೋಪ, ಅದನ್ನೆಲ್ಲ ಗಮನಿಸಿ ಈ ಒಂದು ಕೇಸನ್ನು ಅವರು ಸಾಬೀತು ಮಾಡಿದ್ದಾರೆ ಅಂತಕ್ಕಂಥ ಪ್ರಶ್ನೆಯನ್ನು ತನಗೆ ತಾನು ಹಾಕ್ಕೊಂಡು ಸಾಬೀತು ಮಾಡಿದ್ದಾರೆ ಅಂತಾದರೆ ಆಗ ಡಿಕ್ರಿ ಮಾಡಬೇಕಾಗತ್ತೆ. ಇಲ್ಲದೆ ಹೋದರೆ ಆ ದಾವನ್ನು ವಜಾ ಮಾಡಬೇಕಾಗತ್ತೆ, ಇಲ್ಲ ಭಾಗಶಃ ಅಲೋ ಮಾಡಿ ಭಾಗಶಃ ವಜಾ ಮಾಡಬೇಕಾಗತ್ತೆ. ಇದು ಕೋರ್ಟಿಗಿರ್ತಕ್ಕಂಥ ಜವಾಬ್ದಾರಿ. ಆದ್ದರಿಂದ ನಾನು ಈ ಒಂದು ನನ್ನ ಮಾತುಗಳಿಂದ ಹೇಳೋಕ್ಕೆ ಹೊರಟಿರೋದು ಏನಂದರೆ, ನೀವು ಕೋರ್ಟಿಗೆ ಹೋಗದೆ ಹೋದರೆ ಸಮನ್ಸ್ ತೊಗೊಂಡು ಎಕ್ಸ್ಪಾರ್ಟೆ ಆಗ್ತೀರಾ. ಎಕ್ಸ್ಪಾರ್ಟೆನ ಅದನ್ನು ಹೋಗಲಾಡಿಸ್ಬೋದು ಅಪ್ಲಿಕೇಶನ್ ಹಾಕಿ, ಮತ್ತು ಎಕ್ಸ್ಪಾರ್ಟೆ ಡಿಕ್ರಿ ಆಗ್ಬೋದು. ಗೊತ್ತಾಯ್ತಾ? ನೀವು ಹೋಗದೆ ಹೋಗೋದು ಯಾವತ್ತೂ ಹೋಗದಿದ್ರೆ ಕೇಸಿಗೆ ಇದು ಕಾನೂನಲ್ಲಿರ್ತಕ್ಕಂಥ ಅವಕಾಶ. ಆದರೆ ನೀವು ಸಪೋಸಿಂಗ್ ಒಂದು ವೇಳೆ ನಿಮಗೆ ಸಮನ್ಸೇ ತಲುಪಿಲ್ಲಪ್ಪ, ನಿಮಗೆ ಗೊತ್ತೇ ಇಲ್ಲ, ಆ ವಿಳಾಸದಲ್ಲಿ ಇಲ್ಲ, ಡಿಕ್ರಿ ಆಗೋಗ್ಬಿಟ್ಟಿದೆ, ಹೌದಾ? ಅವಾಗ ಏನು ಮಾಡ್ಬೋದು ನೀವು? ಎಕ್ಸ್ಪಾರ್ಟಿ ಡಿಕ್ರಿ ಆದರೆ, ಅಂದರೆ ಏಕಪಕ್ಷೀಯ ಡಿಕ್ರಿ ಆದರೆ ಅದನ್ನ ಹೋಗಲಾಡ್ಸೋಕೆ ಒನ್ ಮಂತ್ ಲಿಮಿಟೇಷನ್ ಅಂತ ಹೇಳಿದ್ನಲ್ಲ, ಅದರಲ್ಲಿ ನೀವು ಆ ಒಂದು ತರ್ಟಿ ಡೇಸ್ ಒಳಗೆ ಅದನ್ನು ಸೆಟ್ಟಸೈಡ್ ಮಾಡೋಕ್ಕೆ, ರದ್ದು ಮಾಡೋದಕ್ಕೆ ಆರ್ಡರ್ ನೈನ್ ರೂಲ್ ಏಯ್ಟಲ್ಲಿ ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಹಾಕಿ ಅದನ್ನು ರದ್ದುಪಡಿಸ್ಕೋಬೇಕಾಗತ್ತೆ. ಗೊತ್ತಾಯ್ತಾ? ಆ ಒಂದು ಅಪ್ಲಿಕೇಶನ್ನ ಗಮನಿಸಿ ಕೋರ್ಟು ಸರಿಯಾದ ಕಾರಣ ಕೊಟ್ಟಿದ್ದಾರೆ ಅಂತಾದರೆ ಎಕ್ಸ್ಪಾರ್ಟೆ ಡಿಕ್ರಿ ಸೆಟ್ಟಸೈಡ್ ಆಗುತ್ತೆ, ಮತ್ತು ಹೊಸದಾಗಿ ವಿಚಾರಣೆ ಶುರುವಾಗುತ್ತೆ, ಮ ಮೊದಲಿನ ಒರಿಜಿನಲ್ ಸೂಟಿಗೆ ಬರುತ್ತೆ, ಅದನ್ನು ರಿಸ್ಟೋರ್ ಆಗುತ್ತೆ, ಅಂದರೆ ಪುನಃಸ್ಥಾಪನೆ ಆಗುತ್ತೆ. ಗೊತ್ತಾಯ್ತಾ ಇದು? ಮತ್ತು ಎರಡನೇದಾಗಿ, ಸಪೋಸಿಂಗ್ ನಿಮಗೆ ಗೊತ್ತೇ ಆಗಿಲ್ಲಪ್ಪ ಡಿಕ್ರಿ ಯಾವತ್ತಾಗಿದೆ, ಏನು ಸಮಾಚಾರ ಗೊತ್ತಿಲ್ಲ, ನೀವು ಯಾವುದೋ ವಿಳಾಸದಲ್ಲಿದ್ದರೆ ಗೊತ್ತಾಗಿಲ್ಲ ಅಂದರೆ ನಿಮಗೆ ಯಾವತ್ತು ಆ ಒಂದು ತಿಂಗಳು ಅಂತಿದೆಯಲ್ಲ, ಅದು ಯಾವಾಗಿಂದ ಓಡೋಕ್ಕೆ ಶುರುವಾಗುತ್ತೆ ಲಿಮಿಟೇಷನ್ ಅಂದರೆ, ನಿಮಗೆ ಗಮನಕ್ಕೆ ಬರುತ್ತಲ್ಲ ಡಿಕ್ರಿ ಆಗಿದೆ ನಮ್ಮ ವಿರುದ್ಧ ಅಂತ, ಆ ತಾರೀಕಿಂದ ಮೂವತ್ತು ದಿನದೊಳಗೆ ನೀವು ಕೋರ್ಟಿಗೆ ಹೋಗಿ ಅಪ್ಲಿಕೇಶನ್ ಹಾಕಿ ಎಕ್ಸ್ಪಾರ್ಟೆ ಸೆಟ್ ಡಿಕ್ರಿನ ಸೆಟ್ ಅಸೈಡ್ ಮಾಡಿ ಅಂತ ಕೇಳ್ಕೋಬೇಕಾಗತ್ತೆ. ಸೆಟ್ ಅಸೈಡ್ ಮಾಡಿಸ್ಕೊಂಡು, ಅಂದರೆ ಆ ಎಕ್ಸ್ಪಾರ್ಟೆ ಡಿಕ್ರಿಯನ್ನು, ಏಕಪಕ್ಷೀಯವಾದಂಥ ಡಿಕ್ರಿಯನ್ನು ರದ್ದು ಮಾಡಿಸ್ಕೊಂಡು ನೀವು ಈ ಒಂದು ಕೇಸನ್ನು ನಿಮ್ಮ ಪರವಾಗಿ ನಡೆಸೋ, ಅಂದರೆ ನೀವು ಆ ಒಂದು ಕೇಸ್ನಲ್ಲಿ ಒರಿಜಿನಲ್ ಸೂಟಲ್ಲಿ ಭಾಗವಹಿಸಿ ನಿಮ್ಮ ಸಾಕ್ಷ್ಯಗಳನ್ನು ಹಾಜರುಪಡಿಸಿ ಕೇಸ್ನಲ್ಲಿ ಗೆಲ್ಲೋ ಥರವೋ ಅಥವಾ ನಿಮ್ಮಿಬ್ಬರ ಒಂದು ಸಾಕ್ಷ್ಯವನ್ನು ಗಮನಿಸಿ ತೂಕ ಮಾಡಿ ಕೋರ್ಟು ಒಂದು ತೀರ್ಪು ಕೊಡುತ್ತೆ. ಇದು ಸಂದರ್ಭ. ಇದು ನಾನಿವತ್ತು ನಿಮಗೆ ಹೇಳಬೇಕೆಂದಿದ್ದ ವಿಷಯ. ಎಕ್ಸ್ಪಾರ್ಟೆ ಏಕಪಕ್ಷೀಯವಾಗಿ ನೀವು ಕೋರ್ಟಿಗೆ ಹೋಗದೆ ಹೋದರೆ ಕರೆದ ದಿವಸ ಏನಾಗುತ್ತೆ, ನಂತರದಲ್ಲಿ ಹೋದರೆ ಏನಾಗುತ್ತೆ, ಹೋಗದೇ ಇದ್ದರೆ ಏನಾಗುತ್ತೆ ಇತ್ಯಾದಿಗಳ ಬಗ್ಗೆ ವಿವರ, ಇಷ್ಟು ವಿವರಗಳನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.